ಪ್ರಿಯ ವೀಕ್ಷಕರಿಗೆ YouTube Mama Hullikal ಮಾಡುವ ಅನಂತ ವಂದನೆಗಳು. ಹಾಸನ ಜಿಲ್ಲೆ ಕಾಮೇನಹಳ್ಳಿಯಲ್ಲಿ ಗ್ರಾಮದಲ್ಲಿ ದೇವಸ್ಥಾನದಲ್ಲಿ ಇಷ್ಟ ಕಾಮ್ಯ ಶ್ರೀ ಸೌಮ್ಯ ಕೇಶವ ಸ್ವಾಮಿ ಅವರಿಗೆ ಆರನೇ ವಾರ್ಷಿಕೋತ್ಸವದ ಕಾರ್ಯಕ್ರಮ ನಡೆಯಿತು. ಆ ಕಾರ್ಯಕ್ರಮದಲ್ಲಿ ಕಾಮೇನಹಳ್ಳಿಯ ವಸುಮತಿ ಜಗನ್ನಾಥ್ ಅವರ ಮೊಮ್ಮಕ್ಕಳು ಸಂಗೀತವನ್ನು ಹಾಡಿದರು. ಅವರಿಗೆ ಕಾಮೇನಹಳ್ಳಿ ಸಿಸ್ಟರ್ ಎಂದೇ ಈಗ ಪ್ರಸಿದ್ಧಿಯಾಗಿದ್ದಾರೆ. ನಿಹಾರಿಕಾ ಮತ್ತು ನಿಸರ್ಗ ಅವರು ಗುರುಗಳೊಂದಿಗೆ ನಿಂತಿರುವ ಫೋಟೋವನ್ನು ತಮಗೆ ತೋರಿಸ್ತಾ ಇದ್ದೇವೆ. ಬನ್ನಿ, ಅವರ ಸಂಗೀತ ಕಾರ್ಯಕ್ರಮವನ್ನು ನೋಡಿ, ಅವರು ಹಾಡಿರುವುದನ್ನು ಎಲ್ಲರೂ ಕೇಳಿ ಒಮ್ಮೆ ಆನಂದಿಸಿ ಎಂದು ನಾವು ವಿಡಿಯೋ ಮೂಲಕ ಪ್ರಾರ್ಥಿಸುತ್ತೇವೆ. ಧನ್ಯವಾದಗಳು. ವಸುಮತಿ ಜಗನ್ನಾಥ್, ಕಾಮೇನಹಳ್ಳಿ. ಶ್ರೀ ಇಷ್ಟಕಾಮ್ಯ ಕೇಶವ ದೇವಸ್ಥಾನ, ಕಾಮೇನಹಳ್ಳಿ, ಹಾಸನ. ಇಲ್ಲಿ ಆರನೇ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಮೂವತ್ತು ಐದು ಎರಡು ಸಾವಿರದ ಇಪ್ಪತ್ತೈದು ಸಂಜೆ ಕಾಮೇನಹಳ್ಳಿಯಲ್ಲಿ ಕುಮಾರಿ ನಿಸರ್ಗ ಮತ್ತು ನಿಹಾರಿಕಾ ಅವರು ಲಘು ಸಂಗೀತ ಕಾರ್ಯಕ್ರಮವನ್ನು ಹಾಡಿದರು. ಡಾಕ್ಟರ್ ವಿದೂಷಿ ಶ್ಯಾಮಲಾ ಪ್ರಕಾಶ್ ಅವರ ಶಿಷ್ಯರು ಇವರಿಗೆ ಕಾಮೇನಹಳ್ಳಿ ಸಿಸ್ಟರ್ ಎಂದು ಪ್ರಸಿದ್ಧಿಯಾಗಿದ್ದಾರೆ. ಕುಮಾರಿ ನಿಸರ್ಗ ಮತ್ತು ನಿಹಾರಿಕಾ ಅವರಿಂದ ಹಾಡುಗಾರಿಕೆ, ಮೃದಂಗ ವಿದ್ವಾನ್ ಮಂಜುನಾಥ್, ಪಿಟೀಲ್ ವಿದ್ವಾನ್ ರಾಘವೇಂದ್ರನ್. ಕಾರ್ಯಕ್ರಮವನ್ನು ಬನ್ನಿ ವೀಕ್ಷಿಸೋಣ. ಸರ್ವರಿಗೂ ಆದರದ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಬನ್ನಿ, YouTube Mama Hullikal ಮಾಡುವ ಅನಂತ ವಂದನೆಗಳು. ಇಂದಿನ ವಿಶೇಷವೇನೆಂದರೆ, ಹಾಸನ ಜಿಲ್ಲೆ ಬೇಲೂರು ತಾಲೂಕಿನಲ್ಲಿ ಕಾಮೇನಹಳ್ಳಿ, ಅಲ್ಲಿ ಒಂದು ಪುಟ್ಟ ದೇವಸ್ಥಾನ. ಆ ಪುಟ್ಟ ದೇವಸ್ಥಾನದ ಹೆಸರೇ ಇಷ್ಟ ಕಾಮ್ಯ ಸೌಮ್ಯ ಕೇಶವ ಸ್ವಾಮಿ ದೇವಸ್ಥಾನ. ಬನ್ನಿ, ನಿಮ್ಮೊಂದು ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗಿ ನಾವು ಪಾರ್ಟ್ ಒಂದರಿಂದ ಪ್ರಾರಂಭಿಸುತ್ತೇವೆ. ಮಧ್ಯೆ ಮಧ್ಯೆ ಹಾಕುತ್ತಾ ಇರುತ್ತೇವೆ. ತಾವೆಲ್ಲ ನೋಡಿ ಆನಂದಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಎಂದು ತಾವು ನಮ್ಮ ತಮ್ಮಲ್ಲಿ ನಾವು ಕೇಳಿಕೊಳ್ತೇವೆ. ಪ್ರಾರಂಭ ಕಲ್ಯಾಣ ಹನುಮಂತೋತ್ಸವ, ಕಲ್ಯಾಣೋತ್ಸವ, ಸಂಗೀತ ಕಾರ್ಯಕ್ರಮ, ಗರುಡೋತ್ಸವ, ಹನುಮಂತೋತ್ಸವ ಸುದರ್ಶನ ಹೋಮ ಎಲ್ಲ ಕಾರ್ಯಕ್ರಮಗಳನ್ನು ಭಾಗ ಒಂದರಿಂದ ಪ್ರಾರಂಭಿಸಿ ಒಂದೊಂದಾಗಿ ಹಾಕುತ್ತಾ ಇರುತ್ತೇವೆ. ತಾವೆಲ್ಲ ನಿಧಾನವಾಗಿ ಪೂರ್ತಿಯಾಗಿ ನೋಡಿ, ಆನಂತರ ನಿಮಗೆ ಆನಂದವಾದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಎಂದು ನಾವು ತಮ್ಮಲ್ಲಿ ಪ್ರಾರ್ಥಿಸುತ್ತೇವೆ. YouTube Mama Hullikal, ಬನ್ನಿ ಕಾಮೇನಹಳ್ಳಿಗೆ ಹೋಗೋಣ, ಆನಂದಿಸೋಣ ಬನ್ನಿ. ಪ್ರಿಯ ವೀಕ್ಷಕರಿಗೆ, ಕಾಮೇನಹಳ್ಳಿಯಲ್ಲಿ ದೇವಸ್ಥಾನದಲ್ಲಿ ಆರನೇ ವಾರ್ಷಿಕೋತ್ಸವದ ಕಾರ್ಯಕ್ರಮ ಪ್ರಾರಂಭ. ತಮ್ಮೆಲ್ಲರಿಗೂ ವಸುಮತಿ ಜಗನ್ನಾಥ್ ಅವರು ಸ್ವಾಗತವನ್ನು ಕೋರುತ್ತಿದ್ದಾರೆ. ತಾವೆಲ್ಲ ಬಂದು ವಿಡಿಯೋ ಮೂಲಕ ಕಾರ್ಯಕ್ರಮವನ್ನು ವೀಕ್ಷಿಸಿ ಎಂದು ಕೇಳುತ್ತಿದ್ದಾರೆ. ಸ್ವಾಗತ.
ಸರಿ ಸ ಮಗ ಮದ ಮಗ ನಿದ ಸ ನಿದ ಮಗ ಮಗ ರಿ ಸ ದ ಮಗ ರಿ ನಿದ ಮಗ ಸ ನಿ ರಿ ಸ ನಿ ದ ಮ ನಿ ದ ಮಗ ದ ಮ ಗ ರಿ ಸ ನಿನ್ನೆ ಕೋ ಓ ರಿ. ಸು ನಾಚರು ನೀ ರಿ ಕೋರ್ವಲೇರ ಸು ನಾಚರು ನೀ ರಿ ಕೋರ್ವಲೇರ ಸಾ ನಿ ದ ಮ ಗ ರಿ ಸ ನಿ ದ ನಿ ಸ ಗ ಮ ದ ದ ನಿ ಸು ನಾಚರು ನೀ ರಿ ಕೋರ್ವಲೇರ ಸಾ ನಿ ದ ಮ ಗ ದ ಮ ಗ ರಿ ಸ ನಿ ದ ನಿ ಸ ರಿ ಸ ಗ ಮ ದ ಮ ಗ ನಿ ದ ಮ ದ ನಿ ಸು ನಾಚರು ನೀ ರಿ ಕೋರ್ವಲೇರ ದ ನಿ ಸ ದ ನಿ ಸ ದ ನಿ ದ ಮ ಗ ಮ ನಿ ದ ಮ ಗ ಮ ದ ಮ ಗ ಮ ಗ ರಿ ಸ ನಿ ದ ನಿ ಸ ದ ನಿ ಸ ರಿ ಸ ನಿ ಸ ಗ ಗ ಮ ದ ಮ ಗ ನಿ ದ ಮ ಸ ನಿ ದ ಮ the the ನಿ ಸು ನಾಚರು ನೀ ರಿ ಕೋರ್ವಲೇರ ಸಾ ನಿ ಸ ರಿ ನಿ ದ ಮ ಗ ರಿ ಸ ಗ ರಿ ಸ ನಿ ದ ಮ ದ ನಿ ಸ ನಿ ದ ಮ ಗ ಮ ದ ಮ ಗ ರಿ ಸ ದ ನಿ ಸ ರಿ ನಿ ಸ ಮ ಗ ಮ ದ ಸ ರಿ ಸ ಮ ಗ ಮ ದ ಮ ಗ ನಿ ದ ಸ ಮ ಗ ಮ ದ ಮ ಗ ಮ the the ನಿ ನಿ ದ ಮ ಗ ರಿ ಗ ಮ ದ ಮ ಗ ಮ ದ ನಿ ಸ ಗ ಮ ಗ ರಿ ಸ ನಿ ದ ನಿ the the ಮ ಗ ರಿ ಸ ಗ ಮ ದ ನಿ ಸು ನಾ ಚ ರು ನಿ ಪ ರೇ ಕೋರ್ವಲೇರ ಆ ಮನಸ ಸ್ಮರಾಮಿ ಮಹಾಗಣಪತಿಂ ಮನಸ ಸ್ಮರಾಮಿ ಮಹಾಗಣಪತಿಂ ಮನಸ ಸ್ಮರಾಮಿ ಮಹಾಗಣಪತಿಂ ಮನಸ ಸ್ಮರಾಮಿ ವಸಿಷ್ಠ ವಾಮದೇವಾದಿವಂದಿತ ಮಹಾಗಣಪತಿಂ ಮನಸಾ ಸ್ಮರಾಮಿ ವಸಿಷ್ಠ ವಾಮದೇವಾದಿವಂದಿತ ಮಹಾಗಣಪತಿಂ. ಮಹಾದೇವಸುತಂ ಮಹಾದೇವಸುತಂ ಗುರುಗುಹನುತಂ ಮಹಾದೇವಸುತಂ ಗುರುಗುಹನುತಂ ಮಾರಕೋಟಿ ಪ್ರಕಾಶಂ ಶಾಂತಂ ಮಹಾದೇವಸುತಂ ಗುರುಗುಹನುತಂ ಮಾರಕೋಟಿ ಪ್ರಕಾಶಂ ಶಾಂತಂ ಮಹಾಕಾವ್ಯನಾಟಕಾದಿಪ್ರಿಯಂ ಮಹಾಕಾವ್ಯನಾಟಕಾದಿಪ್ರಿಯಂ ಮೂಷಿಕವಾಹನ ಮೋದಕ ಪ್ರಿಯಂ ಮಹಾಕಾವ್ಯನಾಟಕಾದಿಪ್ರಿಯಂ ಮೂಷಿಕವಾಹನ ಮೋದಕ ಪ್ರಿಯಂ ಪಾಪ ಮಗ ಮರಿ ಸರಿ ಸನಿ ಸ ಪ ಮ ಗ ಮ ಪ ದ ನಿ ಸರಿ ಗ ಮ ಪ ರಿ ಸರಿ ಸನಿ ಪ ಮ ಸಾ ನಿ ಪ ಮ ಗ ಮ ನಿ ಪ ಮ ರಿ ಗ ಮ ರಿ ರಿ ಸ ಸಾ ನಿ ಪ ಮ ರಿ ಸ ಸ ರಿ ಗ ಮ ಪ ಪ ಮ ಗ ಮ ರಿ ಸ ರಿ ಸ ನಿ ಸ ಪ ಮ ಗ ಮ ಪ ದ ನಿ ಸ ರಿ ಗ ಮ ಪ ರಿ ಸ ರಿ ಸ ನಿ ಪ ಮ ಸ ನಿ ಪ ಮ ಗ ಮ ನಿ ಪ ಮ ರಿ ಗ ಮ ರಿ ನಿ ಸ ರಿ ಸ ಸಾ ನಿ ಪ ಮ ರಿ ಸ ಸ ರಿ ಗ ಮ ಮಹಾಗಣಪತಿ ಮನಸಾ ಸ್ಮರಾಮಿ ವಸಿಷ್ಠ ವಾಮದೇವಾದಿವಂದಿತ ಗಣಪತಿ.
ಪ್ರಿಯ ವೀಕ್ಷಕರೇ, ನಿಮಗೆ ನಿಹಾರಿಕಾ ಮತ್ತು ನಿಸರ್ಗ ಅವರ ಹಾಡು ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅನಂತ ಧನ್ಯವಾದಗಳು. ಕಾಮೇನಹಳ್ಳಿಯಲ್ಲಿ ದೇವರ ಕೈಂಕರ್ಯವನ್ನು, ಅಂದರೆ ಪೂಜೆಯನ್ನು ಮಾಡ್ತಕ್ಕಂತಹ ರಾಮು ಕುಟುಂಬದವರಿಂದ ಅನಂತ ಧನ್ಯವಾದಗಳು.